ಏನು ಗೊತ್ತಿಲ್ಲ, ನಾನು ನೋಡಿಲ್ಲ, ಅವ್ರ ಸ್ಟೇಟ್ಮೆಂಟ್ ನೋಡಿಲ್ಲ, ಸ್ಟೇಟ್ಮೆಂಟ್ ನೋಡಿಲ್ಲ. ಹೈಕಮಾಂಡ್ ಹೇಳಿದ್ರೆ ಬಿಡ ಅಂತ ಹೇಳಿದ್ರೆ ಬಿಡಬೇಕಾಗ್ತದೆ.
40 ವರ್ಷಗಳಿಂದ ಯಾದಗಿರಿಯಲ್ಲಿ ಸೇವೆ ಸಲ್ಲಿಸುತ್ತಿರುವ 100 ಹಾಸಿಗೆಗಳ ವೀರಬಸಂತ್ ರೆಡ್ಡಿ ಮುದ್ನಾಳ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ 1 ಲಕ್ಷಕ್ಕೂ ಹೆಚ್ಚು ಯಶಸ್ವಿ ಶಸ್ತ್ರಚಿಕಿತ್ಸೆ ಮಾಡಿದೆ. ನಮ್ಮಲ್ಲಿ ಗರ್ಭಿಣಿ ಮಹಿಳೆಯರ ಆರೈಕೆ, ಸ್ತ್ರೀರೋಗ, ಬಂಜೆತನ, ಮೂಳೆ ಮತ್ತು ಕೀಲು ಚಿಕಿತ್ಸೆ, ಶಸ್ತ್ರಚಿಕಿತ್ಸೆ, ಚರ್ಮ ಮತ್ತು ಕೂದಲಿನ ಚಿಕಿತ್ಸೆ, 24/7 ಆಘಾತ ಆರೈಕೆ ಮತ್ತು ಅತ್ಯಾಧುನಿಕ ಐಸಿಯು ಸೇರಿದಂತೆ ಸಮಗ್ರ ವೈದ್ಯಕೀಯ ಆರೈಕೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ವೀರಬಸಂತ್ ರೆಡ್ಡಿ ಮುದ್ನಾಳ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಶುಭಂ ಪೆಟ್ರೋಲ್ ಬಂಕ್ ಹಿಂದಗಡೆ, ಯಾದಗಿರಿ. ಕರೆ ಮಾಡಿ 9483469977.
ಹೈಕಮಾಂಡ್ ಮ್ಯಾಗಲ್ಲ, ಮತ್ತು ಹೈಕಮಾಂಡ್ದವ್ರು ಶಾಸಕರ ಅಭಿಪ್ರಾಯ ತೊಗೊಂತಾರೆ. ಇವೆಲ್ಲ ಹೇಳ್ಬೇಕಾದ್ರೆ ಏಕಾಏಕಿ ತೊಗೊಳ್ಳೋದಿಲ್ಲ. ಬಹುತೇಕ ಈಗಿನ ವಾತಾವರಣ, ಮೊದಲೇನ 30-40 ವರ್ಷದಿಂದ ಹೆಂಗಿದ್ದೋ ಗೊತ್ತಿಲ್ಲ. ಬಟ್ ಈಗ ನಾವೇನು ಬಂದ ಮ್ಯಾಕೆ ಯಾವ ಪಕ್ಷ ಆಗಲಿ ಮೀಟಿಂಗ್ ಮಾಡ್ತಾರೆ, ಕೇಳ್ತಾರೆ, ಮಾಡ್ತಾರೆ. ಎಕ್ಸೆಪ್ಟ್ JDS ಬಿಟ್ಟರೆ, ಯಾಕಂದ್ರೆ ಅಲ್ಲಿ ಹೈಕಮಾಂಡ್ ಇಲ್ಲ, ಅವರು ಫ್ಯಾಮ್ಲಿ ಮ್ಯಾಟ್ರ್ ಅದ, ಅವ್ರು ಡಿಸಿಷನ್ ತೊಗೊಂತಾರೆ. ದೇವೇಗೌಡ, ಕುಮಾರಸ್ವಾಮಿ.
50-50 ಅದು ಕಷ್ಟನೇ ಇದೆ. ಶಾಸಕರ ಅಭಿಪ್ರಾಯ ಸಿದ್ದರಾಮಯ್ಯ ಪರ ಈ ಕಡೆ ಈ ಕಡೆ ಸ್ವಲ್ಪ 50-50.
ಹೈಕಮಾಂಡ್ ಅವಾಗ ಹೈಕಮಾಂಡ್ ಬರೋದು ಅವಾಗೇ ಅಲ್ರಿ. ಯಾರು ಕೂಡ 100% ಯಾಕಡೆ ಒಮ್ಮತ್ತ ಡಿಸಿಷನ್ ಯಾವಾಗಲೂ ಇರಲ್ಲ, ಯಾವಾಗಲೂ ಆಗಲ್ಲ, ಇರವೇ.
ವೇರಿಯೇಷನ್ಸ್ ಇರ್ತವೆ.
ವೇರಿಯೇಷನ್ ಇದ್ದಾಗ ಅವರು ಬಂದು ವಾತಾವರಣ ತಿಳಿ ಮಾಡಿ ಇದು ಮಾಡೋದು ಮಾಡ್ತಾರೆ.
ಡಿಸಿಷನ್
ನೋಡೋಣ.
2.5 ವರ್ಷ ಅಂತ.
ಯಾರು ಯಾರು ಎದುರಾಗ?
ಅಲ್ಲ, ಅವ್ರದ್ದು ಅಭಿಪ್ರಾಯ ಸರ್.
ಯಾರು?
ಹೈಕಮಾಂಡ್ನವ್ರು ಜಲ್ದಿ ಇದನ್ನ ಬಗೆಹರಿಸ್ಬೇಕು, ಅಭಿವೃದ್ಧಿ ಆಗ್ತಾ ಇಲ್ಲ.
ಈ ಬಗೆಹರಿಸೋದ್ರಲ್ಲಿ ಏನು ಸಮಸ್ಯೆ ಏನದು? ಏನು ಗ್ಯಾರಂಟಿಗಳು ಕೊಡ್ತಕ್ಕಂಥ ನಿಂದಿರ್ಸದ?
ಅಲ್ಲ ಸರ್, ಈಗ
ಇಲ್ಲ, ಅಗ್ರಿಮೆಂಟ್ ಆದರೆ ಅಲ್ಲ ನಿಂದಿರ್ಸೋದು, ಲೇಟ್ ಆಗೋದು ಬಿಡೋದು. ಇಲ್ಲ, ಅದು ಅಗ್ರಿಮೆಂಟ್.
ಸರ್, ಅಂದ್ರೆ ಪವರ್ ಶೇರಿಂಗ್ ವಿಚಾರ ಚರ್ಚೆ ಆಗಿಲ್ಲ ಅಂತ ನಿಮ್ಮ
ನಮ್ಮ ಎದುರು ಯಾರ ಎದುರು ಆಗಿಲ್ಲ.
ಇಲ್ಲ ಸರ್, ಅಂದ್ರೆ
ಅಲ್ಲಿ ಆಗ್ಯದೋ ಬಿಟ್ಟೋದೋ ನಮ್ಗೆ ಗೊತ್ತಿಲ್ಲ, ಗೊತ್ತಿಲ್ಲ ನಾವು ಹೆಂಗೆ ಹೇಳೋದು?
ರಾಜ್ಯದ ಜನರಲ್ಲಿ ಗೊಂದಲ ಇದೆ. 2.5 ವರ್ಷ
ಗೊಂದಲ ನೀವು ಮಾಧ್ಯಮದವ್ರು ಸೃಷ್ಟಿ ಮಾಡಿದ ಗೊಂದಲ. ನಾಳೆ ನೀವೆಲ್ಲ ಏನಿಲ್ಲ ಅಂತ ಹಾಕ್ರಿ, 4 ದಿನ ನಿವಾರಣೆ ಆಗ್ತದೆ.
ಅಂದ್ರೆ ಸಿದ್ದರಾಮಯ್ಯ ಅವರು 5 ವರ್ಷ ಪೂರ್ಣಾವಧಿ
ಹೇಳ್ಯಾರಲ್ರಿ, ಮತ್ತೆ ಎಷ್ಟು ಸರ್ತಿ ಹೇಳ್ಬೇಕು? ಈಗೇನು ಸಬ್ ರಿಜಿಸ್ಟರ್ದಾಗ ಏನ್ರ ಇತ್ತಂದ್ರೆ, ಅವಕಾಶ ಇತ್ತಂದ್ರೆ ನೋಡ್ರಿ, ರಿಜಿಸ್ಟ್ರೇಷನ್ ಮಾಡ್ಸಮ. ಸಬ್ ರಿಜಿಸ್ಟರ್ದಾಗ ಅವಕಾಶ ಮಾಡಿಕೊಡ್ರಿ, ಏನ್ರ ಇತ್ತಂದ್ರೆ ನೋಡ್ರಿ. ಈಗ ಅವ್ರು ಹೇಳ್ಯಾರ, ಇವ್ರು ಹೇಳ್ಯಾರ, ಹೈಕಮಾಂಡ್ ಇದನ್ನು ಹೇಳ್ಯಾರ, ಮತ್ತೆ ಹಂಗೇನ್ರ ಇತ್ತಂದ್ರೆ ನೋಡ್ರಿ ಸಬ್ ರಿಜಿಸ್ಟರ್ದಾಗ.
DK Shivakumar ಅವರು ಅಗ್ರಿಮೆಂಟ್ ಕಾಪಿ ತರ್ಬೇಕಂತ.
ಯಾರಂದ್ರ? DK Shivakumar ಅಂದಿಲ್ಲ.
ಅಲ್ಲ ಸರ್, ಅವ್ರ ಬೆಂಬಲಿಗರು.
ಏನಂದಾರ?
ಅಲ್ಲ, ಈಗ 2.5 ವರ್ಷ ಆದ್ಮೇಲೆ ನಮಗೆ ಕೊಡ್ಬೇಕು ಅಂತೇಳಿ ಏನಂತಾರೆ?
ಕೊಡ್ಬೇಕಂತ ಅಂತಾರ. ಈಗ ಇಲ್ಲ, ಜಾರಕಿಹೊಳಿ ಅವ್ರು ನಮಗೂ ಬೇಕಂತ ಹೇಳ್ಯಾರ.
ಅಂದ್ರೆ agreement ಇಲ್ಲ. ಆ ರೀತಿ.
ಪರಮೇಶ್ವರ್ ನಾಯಕ ಆಗ್ಬಾರ್ದು ಅಂತ ಹೇಳ್ಯಾರ. ಕೆಲವು ಮಂದಿ ಮಲ್ಲಿಕಾರ್ಜುನ ಖರ್ಗೆ ಅವ್ರು ಆಗಲ್ಲಕತ್ತಾರ, ಪ್ರಿಯಾಂಕ್ ಅವರಿಗೆ ಆಗಲ್ಲಕತ್ತಾರ, ಅವ್ರ ಬೆಂಬಲಿಗರು. ತಪ್ಪೇನದ?
ತೀರ್ಮಾನ ಮಾಡೋದು ಹೈಕಮಾಂಡ್ ಅಲ್ಲ. ಹೈಕಮಾಂಡ್ ತೀರ್ಮಾನ ಮಾಡ್ತದೆ. ತೀರ್ಮಾನ ಮಾಡಿ ಶಾಸಕರ ಅಭಿಪ್ರಾಯ ಕೇಳ್ತದೆ. ಅಲ್ಲೇ ಕುಂತು ಯಾರೂ ಮಾಡಲ್ಲ, ಯಾವ ಪಕ್ಷದವರು ಮಾಡಲ್ಲ. ಎಲ್ಲ ಪಕ್ಷದವರಿಗೆ ಮುಖ್ಯಮಂತ್ರಿ ಆಯ್ಕೆ ಮಾಡ್ಬೇಕಾದ್ರೆ ಒಂದು ಪದ್ಧತಿ ಅದ, ಆ ಪದ್ಧತಿ ಪ್ರಕಾರ ಮಾಡ್ತದೆ. ಆದ್ರೆ ಇದ್ರಲ್ಲಿಂದ ನಾವು ಯಾವ್ದಕ್ಕೂ ಅಭಿವೃದ್ಧಿ ಕೆಲಸ ನಿಂತಿಲ್ಲ, ಏನಿಲ್ಲ.
ಈಗ ಅಂದ್ರೆ ಈಗ ರಾಜಕೀಯ ಇದರ ನಿಂತ ರಾಜ್ಯದ ಅಭಿವೃದ್ಧಿ ಕುಂಠಿತ ಆಗಿಲ್ಲ ಅಂತ.
ನೀವು ಟಿವಿದವರು.
ಸುದ್ದಿಯ ಪ್ರಾಯೋಜಕರು MOS Electronics. TV, fridge, air cooler, washing machine, LED TV, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲ ತರಹದ ಸಾಮಾನುಗಳು, ಎಲ್ಲ multi brand products Bajaj EMI ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ ನಾಮ್ complex, Gandhi Chowk main road, Yadgir. Mobile ಸಂಖ್ಯೆ 9035611992.